Hi hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಾವು ಟೆಂಪಲ್ಗೆ ಹೋಗ್ತಾಯಿದ್ದೀವಿ, ವಿದ್ಯಾ ಚೌಡೇಶ್ವರಿ ಅಮ್ಮ ಟೆಂಪಲ್ಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಹೋದ್ಮೇಲೆ ನನಗೆ ತುಂಬಾ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ನಮಗೂ ಒಳ್ಳೆಯದಾಗಿದೆ, ನಿಮಗೂ ಒಳ್ಳೆಯದಾಗಲಿ ಅಂತ ನಾನು ತೋರ್ಸೋಕ್ಕೋಸ್ಕರ ಅಲ್ಲಿ ಏನೇನಿದೆ ಪ್ರೊಸೀಜರ್ ಅಂತ ತೋರ್ಸೋಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ನೋಡಿ, ನೀವು ಒಂದು ಸತಿ ಬನ್ನಿ. ಆ ತಾಯಿನ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ, ನಮಗೂ ಕೈ ಬಿಟ್ಟಿಲ್ಲ. ಯಾಕಂದರೆ ನಮ್ಮ ಒಂದು ಪರ್ಸ್ನಲ್ಲಾಗಿ ನಡೆದಿದೆ, ಅದನ್ನು ಇವತ್ತಿಗೂ ಹಂಚ್ಕೊಂಡಿಲ್ಲ. ನೆಕ್ಸ್ಟ್ ಯಾವತ್ತಾದರೂ ಒಂದು ವೀಡಿಯೋ ಮಾಡ್ತೀನಿ. ನಾವು ಫಸ್ಟ್ನೇ ಪಾಪು ಕಳ್ಕೊಂಡಾದ್ಮೇಲೆ ನಾನು ಎರಡನೇ ಮಗುಗೆ ಅಲ್ಲೇ ಹೋಗಿದ್ದು. ಅದಕ್ಕೋಸ್ಕರ ನನಗೆ ಒಂದೇ ತಿಂಗಳಲ್ಲಿ ನಾನು ಕೇಳ್ಕೊಂಡಿರೋದು, ಮ ಒಂದೇ ಸತಿ ನಾನು ಹೋಗಿ ಬಂದಿರೋದು. ಎರಡನೇ ಸತಿಗೆ ನಾನು ಕನ್ಸೀವ್ ಆಗಿದ್ದೆ. ಅದಕ್ಕೋಸ್ಕರ ನಾನು ತುಂಬಾ ಇಷ್ಟಪಡ್ತೀನಿ ಆ ಅಮ್ಮನ. ಆ ಅಮ್ಮನ ಹೆಸ್ರೇ ನನ್ನ ಮಗಳಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನನಗೂ ಒಳ್ಳೆಯದಾಗಿದೆ, ನಿಮ್ಗೆ ಒಳ್ಳೆಯದಾಗಲಿ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿಗೆ ಹೋಗ್ಬೇಕಾದ್ರೆ, ಅಮಾವಾಸ್ಯೆಗೆ ಹೋಗ್ಬೇಕಾದ್ರೆ ಮತ್ತು ಇಲ್ಲ ಹುಣ್ಣಿಮೆಗೆ ಹೋಗ್ಬೇಕಾದ್ರೆ ಒಂದು ದಿವಸ ಮುಂಚೆನೇ ಹೋಗಬೇಕು. ಯಾಕಂದರೆ ಬೆಳಗ್ಗೆ ಹೊತ್ತು ತೀರ್ಥ ಸ್ನಾನ ಇರುತ್ತೆ, ಅಂದರೆ ಸಾಲಿಗ್ರಾಮ ಸ್ನಾನ ಇರುತ್ತೆ ಮತ್ತು ಅರ್ಶಿನ ಸ್ನಾನ ಇರುತ್ತೆ. ಬೆಳಗಿನ ಜಾವ ಐದು ಗಂಟೆಯಲ್ಲೇ ನಡೆಯುತ್ತೆ. ಅದಕ್ಕೋಸ್ಕರ ಒಂದು ದಿವಸ ಹಿಂದೆನೇ ಹೋಗಬೇಕು. ಹೋದರೆ ಅಲ್ಲಿ ಊಟ ತಿಂಡಿ ವ್ಯವಸ್ಥೆ ಎಲ್ಲನೂ ಇರುತ್ತೆ. ಅಲ್ಲೇನು ಬೇರೆ ಥರ ಏನು ನಾವು ಖರ್ಚು ಮಾಡಬೇಕು, ತಿನ್ನಬೇಕು ಆ ಥರ ಏನಿರಲ್ಲ. ಅಲ್ಲೇ ಪ್ರಸಾದ ಕೊಡ್ತಾರೆ. ಅದಕ್ಕೋಸ್ಕರನೇ ನಾವು ಹಿಂದಿನ ದಿನವೇ ಹೋಗ್ತಾಯಿದ್ವಿ. ನಾವು ರೆಡಿಯಾಗಿರೋದು ಹೇಗೆ, ಏನೇನು ತೊಗೊಂಡಿದ್ದೀವಿ ಅಂತ ನಿಮಗೂ ತೋರಿಸ್ತಾಯಿದ್ದೀವಿ. ನಾನು, ನಮ್ಮ ಹಸ್ಬೆಂಡು, ನನ್ನ ಮಗಳು ಮೂರು ಜನ ಮೂರು ಜನ ಹೋಗ್ತಾಯಿದ್ದೀವಿ. ಸಾರಿ. ಆಮೇಲೆ ನಾಳೆ ಅಮಾವಾಸ್ಯೆ ಇರೋದ್ರಿಂದ ಇವತ್ತು ಮಂಗಳವಾರ, ಅದಕ್ಕೆ ನಾವು ಇವತ್ತು ಹೋಗ್ತಿದ್ದೀವಿ. ಬುಧವಾರ ಅಮಾವಾಸ್ಯೆ, ಅದಕ್ಕೋಸ್ಕರನೇ. ಬನ್ನಿ, ನಿಮಗೂ ಏನೇನು ಅಂತ ತೋರಿಸ್ತೀನಿ, ಏನೇನು ತೊಗೊಂಡೋಗ್ಬೇಕು ಅಂತ. ಮಗುಗೋಸ್ಕರ ನಾನು ಸರಿ ಮಾಡ್ಕೊಳ್ಳೋಕ್ಕೆ ಮತ್ತು ಬಟ್ಲು ಇದೆಲ್ಲ ತಗೊಂಡಿದ್ದೀನಿ. ಮತ್ತು ನಮ್ಮ ಮಗಳಿಗೂ ಬ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ, ಮತ್ತು ನಮಗೂ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಇಷ್ಟು ನನಗೆ ಅಂದರೆ ಅಲ್ಲಿಗೆ ಹೋಗ್ಬೇಕಂದ್ರೆ ಒಂದು ಜೊತೆ ಬಟ್ಟೆ ಇರಲೇಬೇಕು. ಅಮಾವಾಸ್ಯೆಗೆ ಹೋಗ್ತೀನಿ ಅಂತಂದರೆ ಒಂದು ಜೊತೆ ಬಟ್ಟೆ ಇರಲೇಬೇಕು, ಒಂದು ಜೊತೆ ಬಟ್ಟೆ ತಗೊಂಡು ಹೋಗ್ಲೇಬೇಕು. ಯಾಕಂದರೆ ಅಲ್ಲಿ ಸ್ನಾನ ಮಾಡಿರ್ತೀವಿ ಮತ್ತು ಹಾಕೊಳ್ಳೋಕೆ ಬೇಕಲ್ವ, ಅದಕ್ಕೋಸ್ಕರ. ಮನೆಗೂ ಬಂದ್ವಿ. ಈಗ ಆರ್ಚ್ ಕಾಣಿಸ್ತಾ ಇದೆಯಾ? ಈಗ ಆರ್ಚಿಂದ ಒಳಗಡೆ ಹೋಗ್ತಾ ಇದೀವಿ. ಒಳಗಡೆ ಈಗ ಆರ್ಚಿಂದ ಒಳಗಡೆ ಒಂದು ಸ್ವಲ್ಪ ದೂರ ಆಗುತ್ತೆ, ನಡ್ಕೊಂಡು ಹೋಗ್ಬೋದು. ಮತ್ತು ಇಲ್ಲಿ ಆಟೋನೂ ಸಿಗ್ತವೆ. ಕಾರಲ್ಲಿ ಬಂದರೆ ಹಿಂಗೆ ಸ್ಟ್ರೈಟಾಗಿ ಹೋಗ್ಬೋದು. ಅಮ್ಮ ತಾಯಿ ಆಶೀರ್ವಾದ ಮಾಡಮ್ಮ.
ಆಲ್ಮೋಸ್ಟ್ ಒಂದು ಏಯ್ಟ್ ಹಂಡ್ರೆಡ್ ಮೀಟರ್ಸ್ ಆಗುತ್ತೆ.
ಈಗ ಪಾರ್ಕಿಂಗ್ ಏರಿಯಾಗೆ ಬಂದ್ವಿ. ಇಲ್ಲ, ಇನ್ಮೇಲೆ ಸ್ಟಾರ್ಟ್ ಆಗ್ತಾರೆ ಪಾರ್ಕಿಂಗಲ್ಲಿ, ಒಬ್ಬರು ಇಲ್ಲ ಇವಾಗ. ನೋಡಿ ಪಾರ್ಕಿಂಗ್ ಹಿಂದೆ ಸಖತ್ ದೊಡ್ಡದು ಮಾಡೋರೆ. ನೋಡಿ ಏನು ಯಾರು ಕಾಣಿಸ್ತಿಲ್ವಲ್ಲ. ಗಾಡಿ ಇಳ್ಕೊಂಡ್ವಿ ಇಳ್ಕೊಂಡು ಇವಾಗ ಇವಾಗ ಹೊರಟು ಬಂದು ಇವಾಗ ಗಾಡಿ ಪಾರ್ಕಿಂಗ್ ಮಾಡಿದ್ವಿ. ಹೋಗ್ತಾ ಇದೀವಿ ಒಳಗಡೆ, ಟೆಂಪಲ್ ಒಳಗಡೆ.
ಚಿನ್ನಮ್ಮ ಚಿನ್ನಮ್ಮ ನೋಡಿ ಎಷ್ಟು ದೊಡ್ಡದಾಗೈತೆ ಪಾರ್ಕಿಂಗ್ ಜಾಗ, ನೋಡಿ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಅಂತ. ಎಷ್ಟು ಗಾಡಿ ಬೇಕಾದ್ರೆ ನಿಲ್ಲಿಸ್ಬೋದು ಬಂದಾಗ. ನೋಡಿ ಪಾರ್ಕಿಂಗ್ ನೋಡಿ, ಅಲ್ಲಿ ವಾಶ್ರೂಮ್ ಇದೆ. ಮತ್ತು ಅಲ್ಲಿ ಹಾಗೆ ಒಳಗಡೆ ಒಳಗಡೆ ಬಂದ್ವಿ ನೋಡಿ.
ಶೃಂಗೇರಿಗೆ ಹೋಗ್ಬಿಟ್ಟು ವಿದ್ಯಾಭ್ಯಾಸ ಮಾಡಿಸ್ತೀರಲ್ವಾ, ಈಗ ಅದೇ ಥರನೇ ಇಲ್ಲೂ ಆ ಶೃಂಗೇರಿಯಿಂದ ತಂದು ಗುರುಗಳನ್ನ ಇಲ್ಲಿ ಸ್ಥಾಪನೆ ಮಾಡಿಸಿ ಈಗ ಇಲ್ಲಿ ವಿದ್ಯಾಭ್ಯಾಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಜೋರಾಗಿ
ಮಕ್ಕಳೆಲ್ಲ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡಿಸ್ತಾರೆ. ಇವಾಗ ಒಂದು ಶೃಂಗೇರಿ ಶಾರದಾ ಮಠದಿಂದ ಅಲ್ಲಿ ಮುಂಚೆ ಮಾಡ್ತಾಯಿದ್ರಲ್ಲ, ಈಗಲೂ ಮಾಡ್ತಾರೆ ಅಲ್ಲಿ ಸ ಮೇಯ್ನು.
ಎಲ್ಲಿಂದ ತರಿಸೋದು? ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಇಲ್ಲಿ ಎಲ್ಲ ಕಡೆಯಿಂದ ಅಲ್ಲಿಂದ ತಂದು ಗುರುಗಳೆಲ್ಲ ಬಂದು ಇಲ್ಲಿ ಸ್ಥಾಪನೆ ಮಾಡಿ ಪ್ರತಿಯೊಂದು ಮಾಡೋಗಿದ್ದಾರೆ.
ಹ್ಞೂ ಹ್ಞೂ
ಇವಾಗ ಈಗ ಇಲ್ಲೂ ಬಂದು ವಿದ್ಯಾಭ್ಯಾಸ ಮಾಡಿಸ್ತಾರೆ.
ಹ್ಞೂ ಹ್ಞೂ
ಹಂಗಾಗಿ ವಿದ್ಯಾ ಚೌಡೇಶ್ವರಿ ಅಂತ ಹೆಸರಿರೋದ್ರಿಂದ ವಿದ್ಯಾ ಅನ್ನೋದು ಇಲ್ಲೂ ಬರಬೇಕು ಅನ್ನೋಕ್ಕೋಸ್ಕರ ಇಲ್ಲಿ ಗುರುಗಳು ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಇವಾಗ ಇಲ್ಲೂ ಬಂದು ಪ್ರತಿಯೊಬ್ಬರು ವಿದ್ಯಾಭ್ಯಾಸ ಮಾಡಿಸ್ತಾರೆ.
ಹ್ಞೂ ಹ್ಞೂ ವಿದ್ಯಾಭ್ಯಾಸ ಮಾಡಿಸೋದು ಇದೇ ಜಾಗನಾ?
ಈಗ ಶೃಂಗೇರಿಗೆ ಹೋಗೋಕ್ಕಾಗಿಲ್ಲ ಅಂದರೆ ಅನ್ನೋರಿಗೆ ಇಲ್ಲೇ ಬಂದು ಮಾಡಿಸ್ಬೋದು.
ಹಾಂ ಹ್ಞೂ ಓ ಹಂಗೆ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನನ್ನ ಮಗಳು ಇಲ್ಲೇ ಮಾಡ್ತಾಳೆ. ಯಾಕೆಂದರೆ ಅವಳು ಇಲ್ಲೇ ಹುಟ್ಟಿರೋದು, ಎ ಟು ಜೆಡ್ ನನ್ನ ಮಗಳಿಗೆಲ್ಲ ಇಲ್ಲಿಂದಲೇ.
ನಮ್ಮ ಮಗಳಿಗೆ ಇಲ್ಲೇ ಮಾಡಿಸ್ಬೇಕು. ಹಾಂ.
ಅವಳು ಇಲ್ಲಿಂದಲೇ ಮುಂದುವರಿತಾಳೆ, ಇಲ್ಲಿಂದಲೇ ಮುಂದೆ ಹೋಗ್ತಾಳೆ.
ಇಲ್ಲಿ ಬಂದರೆ ಒಂದು ಮರ ಇದೆ. ಇಲ್ಲಿ ಯಾರಿಗೆಲ್ಲ ಕಂಕಣ ಭಾಗ್ಯ ಇಲ್ಲ ಅಂದರೆ ನಾವು ಒಂದು ಅರಿಶಿನ ಕುಂ ಕೊಂಬು ತಗೊಂಡು ಕೊಂಬನ್ನ ಕೊಂಬು ಹೊಡೆದಿರ್ಬೇಕು. ಕೊಂಬು ಅಂದರೆ ಉದ್ದ ಇರಬಾರ್ದು, ಉದ್ದ ಇದ್ಬಿಟ್ಟು ಮತ್ತೆ ಅದಕ್ಕೂ ಕೊಂಬು ಹೊಡೆದಿರ್ಬೇಕು. ಆ ಕಡೆ ಈ ಕಡೆ ಸೈಡು ಇನ್ನೂ ಬೆಳ್ಕೊಂಡಿರ್ಬೇಕು. ನೋಡಿ ಆಲ್ರೆಡಿ ಒಬ್ಬರಿಗೆ ಇಲ್ಲಿ ಜೂಮ್ ಮಾಡಿ ತೋರಿಸ್ತೀನಿ. ಈ ಥರ ಈ ಥರ ಒಂದು ಕೊಂಬಿಗೆ ಎರಡು ಮೂರು ಕಡೆ ಬಂದಿದೆ ಆ ಥರ. ಆಮೇಲೆ ಬಿಳಿ ದಾರ ಇದ್ದರೆ ಸ್ವಲ್ಪ ಅರ್ಶಿಣದ ಅರಿಶಿನ ಮತ್ತು ನೀರು ಕಲಿಸ್ಕೊಂಡು ಅರ್ಶಿನ ಕಲರಾಗಿ ದಾರನ ನೆನೆಸ್ಬಿಟ್ಟು ಅದಕ್ಕೆ ಒಂದು ಮೂರು ಗಂಟೆ ಇಲ್ಲ ಹಾಕ್ಬಿಟ್ಟು ಮೂರರಿಂದ ಇಲ್ಲ ಐದು ಗಂಟೆ ಹಾಕಿ ಈ ಕಂಬಿಗೆ ಕಟ್ ಕಟ್ಟಿದ್ರೆ ನಿಮಗೆ ಬೇಗ ಮದುವೆ ಆಗುತ್ತೆ. ನೋಡಿ ಅರ್ಶಿನ ಕೊಂಬು ಕಟ್ತಾರೆ ಇಲ್ಲಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ನೋಡಿ ಎಷ್ಟು ದೊಡ್ಡದಾಗೈತೆ ಜಾಗ. ನೋಡಿ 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 ನಮ್ಮಮ್ಮ ಹೆಂಗೆ ಕಾಣಿಸ್ತಾರೆ, ಕಾಣಿಸ್ತಾ ಇದ್ದಾರಾ ನಿಮಗೆ? ನೋಡಿ ನೋಡಿ ಈಗ ಅಲ್ಲಿ ಗೋಸೆಲೆ ಇದೆ, ತೋರಿಸ್ತೀನಿ. ಇವಾಗ ಫಸ್ಟು ಒಳಗಡೆ ಹೋಗಿ ನಮಸ್ಕಾರ ಮಾಡ್ಕೊಂಬರ್ತೀವಿ. ಬರಲ್ವಾ ಒಳಗೆ? ಹಾಂ, ನೀನು ಬರಲ್ವಾ?
ನಂದು ದರ್ಶನ ಆಯಿತು. ನಮ್ಮ ಸಾರು ಲುಂಗಿ ಹಾಕೊಂಡು ಒಳಗೆ ಬಂದಿದ್ದಾರೆ, ಅದಕ್ಕೇ ಪ್ಯಾಂಟಲ್ಲಿದ್ದಾರೆ, ಒಳಗೆ ಬಿಟ್ಟಿಲ್ಲ, ಅದಕ್ಕೋಸ್ಕರ ಹೊರಗಡೆನೇ ಇದ್ದಾರೆ. ಲುಂಗಿ ತಂದಿದ್ದಾರೆ, ಆದರೆ ಹಾಕ್ಕೊಂಡಿಲ್ಲ. ಮತ್ತು ನಾಳೆನೂ ಇರುತ್ತಲ್ವ, ಅದಕ್ಕೋಸ್ಕರ ಹಾಕ್ಕೊಂಡಿಲ್ಲ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಬಂದು ಹಾಕೊಂಬರ್ತಾರೆ. ನೋಡಿ ಗೋಶಾಲಯ ಹೆಂಗಿದೆ ಅಂತ. ಹಸುಗಳೆಲ್ಲ ನೋಡಿ. ಇದು ನೈಟು ಸಖತ್ತಾಗಿ ನೋಡಿ ಹೆಂಗೆಲ್ಲ ತಿಂತಾ ಇದ್ದಾರೆ, ಮೇಯ್ತಾ ಇದ್ದಾವೆ ಹಸುಗಳೆಲ್ಲ. ಒಂದ್ಸತಿ ಒಳಗಡೆ ಹೋಗ್ಬಿಟ್ಟು ಬಾ, ಎಷ್ಟು ಚೆನ್ನಾಗಿ ಮಾಡೋರು ಗೊತ್ತಾ, ಒಳಗಡೆ ಹೋಗ್ಬಿಟ್ಟು ಬಾ.
ಹಾಂ, ಮೊನ್ನೆ ಹೋದಾರಲ್ಲ ಈಗ ಅಂದ್ರಂತ ಅದು ಮ್ಯಾಗ ಮ್ಯಾಟ್ ಹಾಕಕತ್ತೀರಂತ ರಮೇಶನ. ಅವಾಗ ಮ್ಯಾಟ್ ಹಾಕಿ ಮುಂದೆ ಅಂದಂತ ಗುರುಗಳು ತೊಳಿದೈತೆ ಅಂದ್ರಂತ. ಅದಕ್ಕೆ ಮತ್ತೆ ಆಮೇಲೆ ಹೇಳ್ಬಾರ್ದು ತೊಳೆದು. ಈಗೆಲ್ಲ ಕ್ಲೀನ್ ಐತಿ ಬಿಡಿ ಇದೆಲ್ಲ. ಏನೈತೆ ಅಲ್ಲಿ ಸ್ಟೆಪ್.
ಇನ್ಮೇಲೆ ಜನ ಬರೋದು ಸ್ಟಾರ್ಟ್ ಆಗುತ್ತೆ. ಇನ್ಮೇಲಿಂದನೇ ಜಾಸ್ತಿ ಜನ ಬರ್ತಾರೆ. ಬಂದಮೇಲೆ ತೋರಿಸ್ತೀನಿ. ನಾವು ಬರೋಷ್ಟರಲ್ಲಿ ಲೇಟ್ ಆಗಿಬಿಡ್ತು, ಏಳುವರೆ ಆಗೋಯ್ತು.
ನೋಡಿ ಎಷ್ಟು ಜನ ಇದ್ದಾರೆ ನೋಡಿ ಇವಾಗ. ನೋಡಿ, ನಿನ್ನೆ ಹಿಂಗೆ ಅನಿಸ್ತಾ ಇತ್ತಾ ನಿಮ್ಗೆ? ಯಾರಿಗೂ ಹಿಂಗೆ ಅನಿಸ್ತಾ ಇರಲಿಲ್ಲ. ಬಟ್ ಇವತ್ತು ಫುಲ್ಲು. ನಾಳೆ ಅಮಾವಾಸ್ಯೆ ಇರೋದ್ರಿಂದ ಇವತ್ತು ಮೂರು ಗಂಟೆಗೆ ಸ್ಟಾರ್ಟ್ ಆಗಿರೋದು ಅಮಾವಾಸ್ಯೆ, ನಾಳೆವರೆಗೂ ಇರುತ್ತೆ ನೋಡಿ. ಆಲ್ರೆಡಿ ಒಂದು ಮುನ್ನೂರು ಜನ ಬಂದ್ಬಿಟ್ಟಿದ್ದಾರೆ, ಮುನ್ನೂರು ನಾನ್ನೂರು ಮೇಲೆ ಬಂದವ್ರೆ, ಒಂದು ಮೂರು ಸಾವಿರ ಜನ ಬರ್ತಾರೆ.
ನೋಡಿ ಎಷ್ಟು ಮೂಕು ಪ್ರಾಣಿ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಒಂಥರ, ಎಷ್ಟು ಚೆನ್ನಾಗಿ.
ನೋಡು ವಿದ್ಯೆ
ಹಾಯ್, ಬಾ ಒಳಗೆ ಬಾ, ಫೋನ್ ಪಡ್ಬೇಕು ಏ ನಿಂದು ವಿಡಿಯೋ.
ನೈಟು ಮಲ್ಕೊಂಡು ಎದ್ದಾದಮೇಲೆ ಹೋಗಿ ಒಂದು ಸ್ವಲ್ಪ ಸಗಣಿ ಎಲ್ಲ ಬಾಚೋಕೆ ಕ್ಲೀನ್ ಮಾಡಿ ಇವಾಗ ಸ್ನಾನ ಗೀನ ಮಾಡ್ಕೊಂಡು ರೆಡಿಯಾಗಿ ಪೂಜೆಗೆ ಹೋಗ್ತಾ ಇದ್ದೀವಿ. ಹಾಗೆ ಇವಾಗ ಬೆಳಗ್ಗೆ ಹೊತ್ತು ತಿಂಡಿ ಮಾಡ್ಕೊಂಡು ಪೂಜೆಗೆ ಹೊರಟು.
ಮಾಮಿ ಮಾಡ್ತೀನಿ ಮಾಮಿ ಮಾಮಿ
ಫೋಟೋ ತೆಗ್ದೆ, ನಿನ್ನ ಫೋಟೋ ಎಲ್ಲಿ ಬೀಳ್ತೈತೆ?
ನಂದು ಬರುತ್ತೆ ಈಗ.
ನೋಡಿ ಗಾಯ್ಸ್, ನಾಳೆ ಅಮಾವಾಸ್ಯೆ ಇರೋದ್ರಿಂದ ನೋಡಿ ಎಲ್ಲ ಹೋಮಕ್ಕೆ ಮಾಡೋಕ್ಕೋಸ್ಕರ ಎಲ್ಲ ಪ್ರಿಪೇರ್ ಮಾಡ್ತಿದ್ದಾರೆ ಇಲ್ಲಿ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲಿ ಇದೇ ಥರ ಮಾಡ್ತಾ ಇರ್ತಾರೆ ನೋಡಿ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಇದೇ ಥರ ಮಾಡ್ತಾರೆ ಹೋಮ. ನೋಡಿ ನೈಟಲ್ಲಿ ಇನ್ನೂ ಬರ್ತಾ ಬರ್ತಾ ಜನ ತುಂಬ ಬರ್ತಾರೆ. ಇವಾಗ ಇವಾಗ ಆಲ್ಮೋಸ್ಟ್ ಒಂದು ಇನ್ನೂರು ಮೆಂಬರ್ಸ್ ಬಂದಿದ್ದಾರೆ ಆಲ್ರೆಡಿ. ಒಂದು ಮೂರು ಸಾವಿರ ನಾಲ್ಕು ಸಾವಿರ ಜನ ಬರ್ತಾರೆ ನೋಡಿ ಫ್ರೆಂಡ್ಸ್.
ಆ ಕಡೆಯಿಂದ ಹೋಗಪ್ಪ, ಗಂಡ್ಮಕ್ಳು ಬಿಡ್ತಾರ ಹೋಗ, ಹೆಣ್ಮಕ್ಳು ಬಿಡಲ್ಲ, ಗಂಡ್ಮಕ್ಳು ಬಿಡ್ತಾರ ಹೋಗ. ರಿಯಲ್ ಅದು, ನಿಜ ಅದು. ಆಯ್ತು ಹೋಗಪ್ಪ, ಹೋಗ, ಆಯ್ತು ಹೋಗ, ಮುಂದೆ ಹೋಗು.
ಹೇಳ ಮಂಗಲ್ ಬಿಲ್ಪೋ. ಹಾ ನಾನ ಮುಂದಕ್ಕೆ.
ಚಿನ್ನ ಮರಿ.
ಇವತ್ತು ಬೆಳಗ್ಗೆ ರೆಡಿ ಆಗಿ ಹೊರಟಿದ್ದೀವಿ ನೋಡಿ. ನಾನು ನನ್ನ ಮಗಳು ಹೆಂಗೆ ರೆಡಿ ನೋಡಿ, ಎಷ್ಟು ಜನ ಬಂದಿದ್ದಾರೆ ನೋಡಿ. ಪಾರ್ಕಿಂಗ್ಗೆ ತುಂಬ ಜನ ಬಂದಿದ್ದಾರೆ ನೋಡಿ. ಹಾಂ, ನಿನ್ನೆ ಎಷ್ಟು ಜನ ಇರಲಿಲ್ಲ, ಇವತ್ತೇ ಸ್ಟಾರ್ಟ್ ಆಗಿದೆಯಲ್ವ ಅಮಾವಾಸ್ಯೆ, ತುಂಬ ಜನ ಬಂದಿದ್ದಾರೆ. ನೈಟ್ ಫುಲ್ಲು ಜನ ಬಂದಿದ್ದಾರೆ. ನೋ ನೋ ಮುಟ್ಬಾರ್ದಲ್ಲಿ, ಬೈಲಿಲ್ವಾ ಅಲ್ಲಿ? ಹ್ಞೂ. ಏ ಅಲ್ಲಡಲ್ಲಿ ಏನ್ ಬೇಕು? ಮಮ್ಮಮ್ಮ ಬೇಕಾ?
ಫೈನಲಿ ಮುಗೀತು. ಲಾಸ್ಟಿಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ನನ್ನ ಫೋನ್ ಡೆಡ್ ಆಗಿತ್ತು ಅಷ್ಟೊತ್ತಿಗೆ, ಅದಕ್ಕೋಸ್ಕರ. ಆಮೇಲೆ ಕೊನೆಯದಾಗಿ ಒಂದು ವೀಡಿಯೋ ಮಡ್ಲಕ್ಕಿ ಕೊಡೋದೊಂದು ಮಾಡೋಕ್ಕಾಗಲಿಲ್ಲ. ಇನ್ನೊಂದು ಬಂದುಬಿಟ್ಟು ಹೆಣ್ಮಕ್ಳು ಬಂದುಬಿಟ್ಟು ಸಾರಿ ಹಾಕ್ಕೋಬೇಕು, ಇಲ್ಲಾಂದರೆ ಚೂಡಿದಾರ್ ಹಾಕ್ಕೊಂಡ್ರೆ ವೇಲ್ ಹಾಕ್ಕೋಬೇಕು, ಮೈ ತುಂಬ ಹಾಕ್ಕೊಂಡು ಹೋಗಬೇಕು. ಗಂಡು ಮಕ್ಳು ಬಂದುಬಿಟ್ಟು ಶಾಲು ಪಂಚೆ ಹಾಕ್ಕೊಂಡು ಹೋಗಬೇಕು. ಒಮ್ಮೆ ಭೇಟಿ ಕೊಡಿ ಸ್ನೇಹಿತರೆ, ತುಂಬಾ ಒಳ್ಳೆಯದಾಗುತ್ತೆ ನಿಮಗೆ.